ಸ್ನೇಹಿತರೆ, ಇವತ್ತು ನಾವು Phonepe ನಲ್ಲಿ ನಾವು ಹಣವನ್ನು ರಿಸೀವ್ ಮಾಡುವಂಥ ಒಂದು ಬ್ಯಾಂಕ್ ಅಕೌಂಟನ್ನು ಯಾವ ರೀತಿ ಬದಲಾವಣೆ ಮಾಡಬೇಕು ಅಂತ ಚರ್ಚೆ ಮಾಡೋಣ. Phonepe ನಲ್ಲಿ ನೀವು ಒಂದಕ್ಕಿಂತ ಜಾಸ್ತಿ ಅಕೌಂಟ್ಗಳನ್ನ ಯೂಸ್ ಮಾಡ್ತಾ ಇದ್ದೀರಾ, ಬ್ಯಾಂಕ್ ಅಕೌಂಟ್ಸ್ಗಳನ್ನ ಅಂದರೆ ನೀವು ಅದರಲ್ಲಿ ಒಂದು ಪ್ರೈಮರಿ ಬ್ಯಾಂಕ್ ಅಕೌಂಟನ್ನು ಸೆಟ್ ಮಾಡಿ ಇಟ್ಟಿರ್ತೀರಾ. ಆ ಒಂದು ಪ್ರೈಮರಿ ಬ್ಯಾಂಕ್ ಅಕೌಂಟ್ ಅಂದರೆ ಆ ಒಂದು ಯಾರೇ ಹಣ ನಮ್ಮ ಒಂದು ಮೊಬೈಲ್ ನಂಬರ್ ಮೂಲಕ ನಮಗೆ ಹಣ ಯಾರೇ ವರ್ಗಾವಣೆ ಮಾಡಿದ್ರು ಕೂಡ ನಮ್ಮ Phonepe ಆ್ಯಪ್ ಮೂಲಕ ನಾವು ಯಾರಾದರೂ ನಮಗೆ ಹಣ ವರ್ಗಾವಣೆ ಮಾಡಿದರೆ Phonepe ನಲ್ಲಿ ಪ್ರೈಮರಿ ಬ್ಯಾಂಕ್ ಅಕೌಂಟ್ ಯಾವುದು ಇದೆ ಅದೇ ಅಕೌಂಟ್ಗೆ ಆ ಹಣ ಅನ್ನೋದು ಹೋಗ್ಬಿಟ್ಟು ಕ್ರೆಡಿಟ್ ಆಗುತ್ತೆ. ಅದಕ್ಕಾಗಿ ನಮ್ಗೆ ಯಾರಾದರೂ ಹಣ ಕಳಿಸುವಂಥ ಹಣ ಅನ್ನೋದು ಬೇರೆ ಬ್ಯಾಂಕ್ಗೆ ಹೋಗಬೇಕು ಅಂದರೆ ನಾವು ಅಲ್ಲಿ ಪ್ರೈಮರಿ ಬ್ಯಾಂಕ್ ಅಕೌಂಟನ್ನು ಚೇಂಜ್ ಮಾಡಬೇಕಾಗತ್ತೆ. ಆ ಒಂದು ಪ್ರೈಮರಿ ಬ್ಯಾಂಕ್ ಅಕೌಂಟನ್ನು ನಾವು ಯಾವ ರೀತಿ ಚೇಂಜ್ ಮಾಡಬಹುದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ನಾವು ಹಣವನ್ನು ರಿಸೀವ್ ಮಾಡುವಂಥ ಒಂದು ಅಕೌಂಟನ್ನು ಚೇಂಜ್ ಮಾಡುವಂಥ ವಿಧಾನನ ಇಲ್ಲಿ ಮೊದಲು ನಾವು Phonepe ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. Phonepe ಆ್ಯಪ್ನ ಓಪನ್ ಮಾಡಿಬಿಟ್ಟು ನಾವು ಪ್ರೈಮರಿ ಬ್ಯಾಂಕ್ ಅಕೌಂಟನ್ನು ಬದಲಾವಣೆ ಮಾಡೋದನ್ನು ಹೇಳ್ತೀನಿ. ಪ್ರೈಮರಿ ಬ್ಯಾಂಕ್ ಅಕೌಂಟ್ ಯಾವುದು ಇದೆ ಅಂತ ಮೊದಲು ಚೆಕ್ ಮಾಡೋದನ್ನು ಕೂಡ ನಾನು ಹೇಳ್ತೀನಿ. ಇಲ್ಲಿ Phonepe ನಲ್ಲಿ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಪ್ರೊಫೈಲ್ ಐಕನ್ ಇರುತ್ತಲ್ಲ ಈ ಕಡೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯಾನೇಜ್ ಪೇಮೆಂಟ್ಸ್ ಅಂತ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು UPI bank accounts ಅಂತ ಒಂದು ಆಪ್ಷನ್ ಇದೆ ನೋಡಿ. UPI bank accounts ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೊದಲು ಇಲ್ಲಿ ಪ್ರೈಮರಿ ಅಂತ ತೋರಿಸ್ತಾ ಇದೆಯಲ್ಲ, ಇದೇ ಬ್ಯಾಂಕ್ ಅಕೌಂಟ್ ಇಲ್ಲಿ ಕೊನೆಯ 4 ಅಂಕಿಗಳನ್ನ ಮಾತ್ರ ತೋರಿಸ್ತಾ ಇರುತ್ತೆ, ನಮ್ಮ ಅಕೌಂಟ್ ನಂಬರ್ನ ಕೊನೆಯ 4 ಅಂಕಿಗಳು. ಅಲ್ಲಿ ಪ್ರೈಮರಿ ಅಂತ ಏನು ಗ್ರೀನ್ ಕಲರ್ ಅಲ್ಲಿ ತೋರಿಸ್ತಾ ಇದೆ, ಈಗ ಯಾರೇ ನಮಗೆ Phonepe ಹಣ ಮಾಡಿದ್ರು ಕೂಡ ಹಣ ಅದೇ ಅಕೌಂಟ್ಗೆ ಹೋಗುತ್ತೆ ಅಂತ ಅರ್ಥ. ಇಲ್ಲಿ ನಾವು ಪ್ರೈಮರಿ ಬ್ಯಾಂಕ್ ಅಕೌಂಟ್ ಅನ್ನ ಬದಲಾವಣೆ ಮಾಡ್ಬೇಕಂದ್ರೆ ಇಲ್ಲಿ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಯಾವ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ನೀವು ಬದಲಾವಣೆ ಮಾಡ್ತೀರಾ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಸೆಟ್ ಆಸ್ ಪ್ರೈಮರಿ ಅಂತ ಇಲ್ಲಿ ಒಂದು ಆಪ್ಷನ್ ಇರುತ್ತೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸರ್ಕಲ್ ಇರುತ್ತೆ, ಅದರ ಮುಂದ್ಗಡೆ ಸರ್ಕಲ್ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿ. ಮಾಡಿದ ನಂತರದಲ್ಲಿ ನೀವು ಯಾವ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಸೆಲೆಕ್ಟ್ ಮಾಡಿರ್ತೀರಾ ಆ ಒಂದು ಬ್ಯಾಂಕ್ ಅಕೌಂಟ್ ಅನ್ನೋದು ಪ್ರೈಮರಿ ಬ್ಯಾಂಕ್ ಅಕೌಂಟ್ ಆಗಿ ಬದಲಾವಣೆ ಆಗುತ್ತೆ. ಇಲ್ಲಿ ನೋಡಿ, ನಾನು ಬ್ಯಾಕ್ ಬಂದ ತಕ್ಷಣದಲ್ಲಿ ಇಲ್ಲಿ SBIನಿಂದ ನಾನು ICICI bank ಅಕೌಂಟ್ಗೆ ಪ್ರೈಮರಿ ಅಕೌಂಟನ್ನು ಈ ರೀತಿ ಬದಲಾವಣೆ ಮಾಡಿದ್ದೀನಿ. ಇನ್ನು ಮೇಲೆ ಯಾರೇ ಹಣವನ್ನು ವರ್ಗಾವಣೆ ಮಾಡಿದ್ರು ಕೂಡ ನನ್ನ ಒಂದು ಹಣ ಅನ್ನೋದು SBIನ ಬದಲಾಗಿ ICICI bank ಅಕೌಂಟ್ಗೆ ಹೋಗುತ್ತೆ. ಈ ರೀತಿ ನೀವು ಹಣವನ್ನು ರಿಸೀವ್ ಮಾಡುವಂಥ ಬ್ಯಾಂಕ್ ಅಕೌಂಟನ್ನು Phonepe ನಲ್ಲಿ ಬದಲಾವಣೆ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.